ನಮಸ್ಕಾರ ಗುರು ಎಲ್ಲರಿಗೂ. ಇವತ್ತು ಬೈಕ್ ತಗೊಂಡು ಹೊಂಟಿರೋದು ಏನಕ್ಕಪ್ಪ ಅಂದರೆ, ಅದೇ ರಾಗ ಅದೇ ಹಾಡು ಅನ್ನೋ ಥರ ಅದೇ ಬಾಳೆ ತೋಟದಲ್ಲಿ ಬಾಳೆ ಬೇರ್ ಬಗೆಯಕ್ಕೆ. ಈ ಸಲ ಅಮಾವಾಸ್ಯೆ ಭಾನುವಾರ ಬಂದಿರೋದ್ರಿಂದ ಎಲ್ಲರೂ ಅವ್ರ ಮನೆ ದೇವರಿಗೆ ದೇವ್ರ ಪೂಜೆ ಮಾಡ್ಸೋಣ ಅಂತ ಹೋಗಿದ್ರು. ನಾವು ಬಂದಿರೋದು ಮೂವರಷ್ಟೇ. ಬೇರ್ ಬಗೆಯೋದು ಅಷ್ಟು ಈಜಿ ಕೆಲಸ ಅಲ್ಲ ಗುರು, ನರನ ಬಿಗಿಡ್ಕೊಂಡ್ ಕೆಲಸ ಮಾಡ್ಬೇಕು. ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಬಟ್ಟಿ ಗಿಟ್ಟಿ ಬಿತ್ತಂದ್ರೆ ಒಂದು ಐದಾರು ಸಲ ಚಂಬ್ ಹಿಡ್ಕೊಂಡು ಓಡಾಡ್ಬೇಕಾಗುತ್ತೆ ದಿನ. ನಿನ್ನೆ ಅರ್ಧ ಆಗಿತ್ತಲ್ಲ, ಆ ಸಾಲುಗಳನ್ನ ಮುಟ್ಟಿ ನೀರು ಕುಡಿದು ಹೊಸ ಲೈನ್ ಹಿಡ್ಕೊಂಡ್ವಿ. ಇವತ್ತು ಒಂದು ಹತ್ತು ಹನ್ನೊಂದು ಗಂಟೆ ಹೊತ್ತಿಗೆ ಭಯಂಕರ ಬಿಸಿಲು ಗುರು, ಮೈಯೆಲ್ಲ ನೀರು ಎಳಿತಾಯಿತ್ತು. ಮಧ್ಯಾಹ್ನ ಎರಡು ಗಂಟೆ ವರ್ಷತಿಗೆ ಕೆಲಸನ ಬಿಟ್ವಿ. ಮನೆಗೆ ಬಂದು ಊಟ ಮಾಡ್ಕೊಂಡು ಹೊಲದ ಕಡೆಗೆ ಹೋದೆ. ಸಣ್ಣ ಕಾಕಡದ ಗಿಡಕ್ಕೂ ದೊಡ್ಡ ಕಾಕಡದ ಗಿಡಕ್ಕೂ ಸ್ವಲ್ಪ ಗೊಬ್ಬರ ಹಾಕಿ, ನಿನ್ನೆ ಅರ್ಧಂಬರ್ಧ ಆಗಿತ್ತಲ್ಲ ದರ ಕಟ್ಟದ, ಅದನ್ನೆಲ್ಲ ಕ್ಲೀನಾಗಿ ಕಟ್ಕೊಂಡು ಅಷ್ಟೊತ್ತಿಗಾಗಲೇ ನಮ್ಮಪ್ಪ ಒಂದಿಷ್ಟು ಕಟ್ಟಿಗೆ ಸಿಳಿಟ್ಟಿತ್ತು, ಅವನ್ನ ಹೊತ್ಕೊಂಬಂದು ಬಂಡೆಗೆ ಹಾಕಿದೆ. ಏನ್ ಮರ್ತರು ದನಗಳಿಗೆ ಮೇವು ಮರೆಯಂಗಿಲ್ಲ ಗುರು. ಒಂದ್ವರಿ ಮೇವು ಹಾಕ್ಕೊಂಡು ಬಂಡಿ ಬಿಟ್ಕೊಂಡು ಮನೆ ಕಡೆಗೆ ಹೊಂಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಈ ವಿಡಿಯೋಗಳನ್ನೆಲ್ಲ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರೊಫೈಲಲ್ಲಿ ಲಿಂಕ್ ಇದೆ, ಹೋಗಿ subscribe ಮಾಡಿ.